ಒಂದು ಕಾಡಲ್ಲಿ ಒಂದು ಹದ್ದು ಅದರ ಎರಡು ಮಕ್ಕಳ ಜೊತೆ ಜೀವಿಸ್ತಾ ಇತ್ತು. ಒಂದು ಮಗುವ ಹೆಸರು ಚಿಂಕು, ಇನ್ನೊಂದು ಮಗುವ ಹೆಸರು ಟಿಂಕು.
ಅಮ್ಮ, ನಾವು ಯಾವಾಗ ಹಾರೋದು? ನನಗೂ ಕೂಡ ಜೋರಾಗಿ ಮೇಲೆ ಹಾರಬೇಕು ಅಂತ ಆಸೆ ಕಣಮ್ಮ.
ನೀವಿಬ್ರು ಇವಾಗ ತುಂಬಾ ಚಿಕ್ಕ ಮಕ್ಕಳು, ನಿಮ್ ಕೈಲಿ ಹಾರಕ್ಕಾಗಲ್ಲ. ಸ್ವಲ್ಪ ದಿನದ ನಂತರ ನಿಮಗೂ ರೆಕ್ಕೆ ಬರುತ್ತೆ. ಆಗ ನೀವು ನಿಮ್ಮ ರೆಕ್ಕೆಗಳನ್ನು ಉಪಯೋಗಿಸಿ ಆಕಾಶದಲ್ಲಿ ಹಾರಬಹುದು. ಹಂಗಂತ ಹೇಳಿ ಅದು ಅಲ್ಲಿಂದ ಹೋಗ್ಬಿಡುತ್ತೆ. ಮತ್ತೆ ತುಂಬಾ ಹೊತ್ತು ಅದು ಕಷ್ಟಪಟ್ಟ ನಂತರ ಅದರ ಮಕ್ಕಳಿಗೋಸ್ಕರ ಆಹಾರವನ್ನು ತಗೊಂಡ್ಬರುತ್ತೆ. ಮೂವರು ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ತಾರೆ.
ಅಮ್ಮ, ನೀವು ಇನ್ ಸ್ವಲ್ಪ ಹೊತ್ತು ಲೇಟ್ ಮಾಡಿದ್ರೆ ನಮಗೇನಾಗ್ತಿತ್ತೋ ಏನೋ.
ಅರೆ ಮಕ್ಕಳ, ಆಹಾರ ಹುಡುಕೋದು ತುಂಬಾ ಕಷ್ಟವಾದ ಕೆಲಸ. ನೀವಿಬ್ಬರು ದೊಡ್ಡವರಾದ್ಮೇಲೆ ನೀವೇ ತಿಳ್ಕೊತೀರಾ. ಹದ್ದಿಂದು ಇದೇ ದಿನ ರೊಟೀನ್ ಆಗಿತ್ತು. ಅದು ದಿನ ಕಷ್ಟಪಟ್ಟು ಅವ್ರಿಗೋಸ್ಕರ ಆಹಾರವನ್ನು ತರ್ತಾ ಇತ್ತು ಮತ್ತು ಆಹಾರವನ್ನು ಮಕ್ಕಳಿಗೆ ಕೊಟ್ಟು ಅದು ಕೂಡ ಸಂತೋಷವಾಗಿರ್ತಿತ್ತು. ಹಿಂಗೆ ಸ್ವಲ್ಪ ಸಮಯ ಕಳೆಯುತ್ತೆ. ಚಿಂಕು ಮತ್ತೆ ಟಿಂಕುಗೆ ಮತ್ತೆ ರೆಕ್ಕೆಗಳು ಬಂದ್ಬಿಡುತ್ತೆ.
ಅಮ್ಮ, ನಾವೀಗ ಹಾರ್ಬೋದಲ್ಲ?
ಹಾ, ಹಂಗೆ ಅನಿಸ್ತಿದೆ. ಬನ್ನಿ ಟ್ರೈ ಮಾಡಿ ನೋಡೋಣ. ಹದ್ದು ಹಂಗಂದಿದ ತಕ್ಷಣ ಇಬ್ರು ಒಬ್ಬೊಬ್ರಾಗಿ ಹಾರೋದಕ್ಕೆ ಶುರು ಮಾಡ್ತಾರೆ. ಅವರ ರೆಕ್ಕೆಗಳನ್ನು ಅಲ್ಲಾಡಿಸ್ತಾ ಆಕಾಶದಲ್ಲಿ ಹಾರಕ್ ಶುರು ಮಾಡ್ತಾರೆ. ಹದ್ದಮ್ಮ ಆ ಮಕ್ಕಳನ್ನು ನೋಡಿ ತುಂಬಾನೇ ಸಂತೋಷ ಪಡುತ್ತೆ. ಮತ್ತೆ ಅದು ಅವರಿಬ್ಬರನ್ನ ಕರೆದು ಹೀಗಂತ ಹೇಳುತ್ತೆ, ಮಕ್ಕಳ, ನಾನು ಈ ವಯಸ್ಸಲ್ಲಿ ಕೂಡ ನಮ್ಮ ಮೂವರ್ಗೋಸ್ಕರ ಆಹಾರ ತರ್ತಿದ್ದೀನಿ. ನನ್ನ ಶರೀರ ತುಂಬಾ ನೋವುತ್ತೆ. ಈಗ ಸಮಯ ಬಂದಿದೆ, ನೀವಿಬ್ರು ನಿಮ್ಮಿಬ್ಬರಿಗೋಸ್ಕರ ಮತ್ತೆ ನನ್ಗೋಸ್ಕರ ಆಹಾರ ತರ್ಬೇಕು. ನೀವಿಬ್ರು ಕೆಲ್ಸ ಮಾಡಕ್ ಶುರು ಮಾಡಿ. ಇನ್ಮೇಲೆ ನನ್ ಜೀವನ ಆರಾಮಾಗ್ ಕಳಿಬೇಕು.
ಹಾ ಆಯ್ತಮ್ಮ, ನಾವು ತರ್ತೀವಿ ಆಹಾರ.
ಹಂಗಂತೇಳಿ ಅವರಿಬ್ರು ಹಾರಕ್ಕೆ ಶುರು ಮಾಡ್ತಾರೆ. ಅವರಮ್ಮ ಅವರನ್ನ ನೋಡಿ ತುಂಬಾ ಸಂತೋಷ ಪಡ್ತಿರ್ತಾಳೆ.
ಅಣ್ಣ, ಕಪ್ಪು ಪರ್ವತಕ್ಕೆ ಮೊದಲು ಹೋಗೋಣ ನಾವು, ಅಲ್ಲಿ ಒಳ್ಳೇದಾಗಿ ಸಿಗತ್ತೆ. ಹಾ, ಹೋಗೋಣ.
ಅವರಿಬ್ರು ಕಪ್ಪು ಬೆಟ್ಟಕ್ಕೆ ಹೋಗ್ತಾರೆ. ಅಲ್ಲಿ ತುಂಬಾ ಎಂಜಾಯ್ ಮಾಡ್ತಿರ್ತಾರೆ. ಮತ್ತೆ ಅವರು ನೀರನ್ನು ನೋಡ್ತಾರೆ. ಅಲ್ಲಿ ಕೂಡ ಅವರು ತುಂಬಾ ಜಾಲಿಯಾಗಿ ಆಟಾಡ್ತಾರೆ. ಇದೇ ರೀತಿ ಸಾಯಂಕಾಲದವರೆಗೂ ಆ ಕಡೆ ಈ ಕಡೆ ಅಂತ ಅವರು ಜಾಲಿಯಾಗಿ ಸುತ್ತಾಡ್ತಾ ಬರೀ ಕೈಯಲ್ಲಿ ಮನೆಗ್ ಬರ್ತಾರೆ. ಅವರಿಬ್ರು ಬರೀ ಕೈಯಲ್ಲಿ ಬಂದಿದ್ದನ್ನ ನೋಡಿ ಕ್ವೆಶನ್ ಮಾಡ್ತಾಳೆ. ಅರೆ ಮಕ್ಕಳ, ನೀವು ಆಹಾರ ಹುಡ್ಕೊಂಡ್ ತರ್ಬೇಕಾಗಿತ್ತಲ್ವಾ? ನೀವು ಬರೀ ಕೈಯಲ್ಲಿ ಈ ತರ ಹೇಗ್ ಬಂದಿದ್ದೀರಾ?
ಅಮ್ಮ, ನಾವು ತುಂಬಾ ಹುಡುಕಿದ್ವಿ ಅಮ್ಮ, ಆದ್ರೂ ಏನೂ ಸಿಕ್ಕಿಲ್ಲ.
ಆದ್ರೆ ನೀವ್ ಯಾಕಂಗ್ ಮಾಡಿದ್ದು? ಹಾ?
ಹೌದಮ್ಮ, ಹೀಗೆ ಆಯ್ತು. ಇವತ್ತಂತೂ ನಾವು ಖಾಲಿ ಹೊಟ್ಟೆಲೆ ಮಲಗಬೇಕಾ ಅಂತ.
ಅದನ್ನ ಕೇಳಿಸ್ಕೊಂಡು ಹದ್ದುಗೆ ತುಂಬಾ ಬೇಜಾರಾಗತ್ತೆ. ಆ ಥರ ಮಾತಾಡ್ಬೇಡಿ ಮಕ್ಕಳ, ಈ ನಿಮ್ಮ ತಾಯಿ ಬದುಕಿರೋವರೆಗೂ ನೀವು ಹಸಿವಿನಲ್ಲಿ ಮಲ್ಕೋಬಾರ್ದು. ಅದೇ ಸಮಯದಲ್ಲಿ ಅವಳು ಆಹಾರ ಹುಡ್ಕಕ್ಕಂತ ಹೋಗ್ತಾಳೆ.
ಅಮ್ಮನಿಗೆ ಎಷ್ಟೊತ್ತಾಗುತ್ತೋ ಏನೋ, ತುಂಬಾ ಹಸಿತಿದೆ ಅಣ್ಣ. ಅರೆ ಬಂದ್ಬಿಡ್ತಾರೆ ಕಣೋ, ಬಂದ್ಬಿಡ್ತಾರೇನೋ.
ಪಾಪ ಹದ್ದು ತುಂಬಾ ಕಷ್ಟಪಟ್ಟು ಆಹಾರ ಹುಡ್ಕೊಂಡ್ ತರ್ತಾಳೆ. ಅವರಿಬ್ರಿಗೂ ಆಹಾರ ಕೊಟ್ಟಿದ ತಕ್ಷಣ ಅವರಿಬ್ರು ತಕ್ಷಣ ತಿನ್ನಕ್ಕೆ ಶುರು ಮಾಡ್ಬಿಡ್ತಾರೆ. ಹದ್ದು ಅವ್ರ ಮಕ್ಕಳು ಆಹಾರ ತಿಂತಿರೋದನ್ನ ನೋಡಿ ತುಂಬಾನೇ ಸಂತೋಷ ಪಡುತ್ತೆ. ಊಟ ಮಾಡಿ ಅವರಿಬ್ರು ಮಲ್ಕೊಂಡ್ಬಿಡ್ತಾರೆ ಮತ್ತು ಮಾರನೇ ದಿನ ಮತ್ತೆ ಹೊರಡ್ತಾರೆ. ಮಾರನೇ ದಿನ ಕೂಡ ಅವರು ಆಹಾರ ತರಕ್ಕಂತ ಹೋಗಿ ಚೆನ್ನಾಗಿ ಸುತ್ತಾಡಿ ಅವರು ಮತ್ತೆ ಬರೀ ಕೈಯಲ್ಲೇನೆ ಹಸಿವಿನಿಂದ ಮನೆಗ್ ಬರ್ತಾರೆ. ಅದನ್ ನೋಡಿ ಹದ್ದು ತುಂಬಾ ಬೇಜಾರಾಗತ್ತೆ. ತುಂಬಾ ಹೊತ್ತು ಪಾಪ ಕಷ್ಟಪಟ್ಟು ಅವ್ರಿಗೋಸ್ಕರ ಆಹಾರವನ್ನು ತರುತ್ತೆ. ಮತ್ತೆ ಮೂರನೇ ದಿನ ಕೂಡ ಅದೇ ನಡೆಯುತ್ತೆ. ಅದನ್ನ ನೋಡಿ ಹದ್ದುಗೆ ಕೋಪ ಬರುತ್ತೆ. ಈ ಮಕ್ಕಳಿಬ್ರು ಬೇಕಂತಾನೆ ಮಾಡ್ತಿದಾರಾ ಹಂಗಂತ ಅದಕ್ಕೆ ಒಂದು ಡೌಟ್ ಬರುತ್ತೆ. ಆದ್ರಿಂದ ಮಾರನೇ ದಿನ ಅವ್ರು ಹೋದ ನಂತರ, ನನ್ನ ಮಕ್ಕಳು ಈ ವಯಸ್ಸಲ್ಲೇ ಸೋಂಬೇರಿ ಆಗ್ಬಿಟ್ರೆ ನಾನ್ ತೀರ್ಕೊಂಡ್ಮೇಲೆ ಅವರಿಬ್ರು ಅವ್ರ ಜೀವನವನ್ನು ಹೆಂಗ್ ಸಾಗಿಸ್ತಾರೆ? ಇದ್ರ ಬಗ್ಗೆ ಯೋಚನೆ ಮಾಡಿ ಮಾಡಿನೇ ನನ್ ತಲೆ ಕೆಟ್ಟೋಗ್ತಿದೆ. ಮತ್ತೆ ಸಾಯಂಕಾಲ ಆದ ನಂತರ ಅವರಿಬ್ರು ಮನೆಗೆ ಮತ್ತೆ ಬರೀ ಕೈಯಲ್ಲಿ ಬರ್ತಾರೆ. ಆಗ ಅಲ್ಲಿ ಅವ್ರಮ್ಮ ಇಲ್ದೇ ಇರೋದನ್ನ ನೋಡಿ ಭಯ ಪಡ್ತಾರೆ. ಮತ್ತೆ ಅಲ್ಲಿ ಕಾಗೆ, ಮಿಟ್ಟು ಮತ್ತೆ ಗಿಳಿ ಕುತ್ಕೊಂಡಿರೋದು ಅವ್ರು ನೋಡ್ತಾರೆ. ಆಗ
ಮಿಟ್ಟು ಅಂಕಲ್, ಅಮ್ಮನ್ನ ನೋಡಿದ್ರಾ? ಎಲ್ಲಿದ್ದಾರವರು? ಅವರಿಲ್ಲ ಅಂದ್ರೆ ನಮಗೆ ಹೊಟ್ಟೆಗೆ ಯಾರು ಹಾಕೋದಿನ್ನು? ಅಯ್ಯೋ ಅಯ್ಯೋ, ನಮಗಂತೂ ಗೊತ್ತಾಗ್ತಿಲ್ಲ. ಅವಳು ನಮ್ಮನ್ನೆಲ್ಲ ಬಿಟ್ಟು ದೂರ ಹೋಗಿದ್ದಾಳ್ ಕಣ್ರೋ. ನಮಗ್ ಗೊತ್ತಾಗಿಲ್ಲ ಮಿಟ್ಟು ಅಂಕಲ್, ಏನ್ ಹೇಳ್ತಿದ್ದೀರಾ ನೀವು?
ಇವತ್ತು ತುಂಬಾ ಸಂಜೆ ಅವಳು ವೀಕ್ ಆಗಿದ್ಲು ಮತ್ ಹೋಗ್ಬಿಟ್ಲು.
ಏನ್ ಹೇಳ್ತಿದ್ದೀರಾ ಅಂಕಲ್, ಏನ್ ಹೇಳ್ತಿದ್ದೀರಾ ನೀವು? ನಿಮ್ಮಂತ ಮೂರ್ಖಶಿನ್ ಮಕ್ಳಿದ್ರೆ ಹಾಗೆ ಆಗೋದು. ದೊಡ್ಡವರಾದ್ಮೇಲೂ ಅವಳ ಹತ್ರನೇ ತರಿಸ್ತಿದ್ರಲ್ಲ ಆಹಾರ. ರಾತ್ರಿ ನಿಮಗೆ ಆಹಾರ ತರಕ್ಕಂತ ಹೋಗ್ತಿದ್ಲು ಅವಳು, ನಿಮಗ್ ತಿನ್ನಿಸ್ತಿದ್ಲು, ಅವಳು ಖಾಲಿ ಹೊಟ್ಟೆಲಿರ್ತಿದ್ಲು. ಹೀಗಾದ್ರೆ ಮತ್ತೆ ವೀಕ್ನೆಸ್ ಆಗದೆ ಮತ್ತೆ ಏನಾಗುತ್ತೆ? ಹಾಗೆ ಸತ್ತಾಗಿದ್ದಾಳೆ ಅವಳು. ಹಾ, ನಾವೇನ್ ಮಾಡೋದು?
ಅದನ್ನ ಕೇಳಿಸ್ಕೊಂಡು ಚಿಂಕು ಟಿಂಕುಗೆ ಬೇಜಾರಾಗತ್ತೆ. ಅವರಿಬ್ರು ತುಂಬಾ ದೊಡ್ಡ ತಪ್ಪು ಮಾಡಿದ್ದಾರೆ ಅಂತ ಅರ್ಥ ಮಾಡ್ಕೋತಾರೆ. ಆಮೇಲೆ ಅವರು ಅಳಕ್ಕೆ ಶುರು ಮಾಡ್ತಾರೆ.
ನಾವು ತುಂಬ ಕೆಟ್ಟವರು ಅಂಕಲ್, ನಮಗೆ ಇವತ್ತು ಗೊತ್ತಾಗ್ತಾ ಇದೆ ಇದು. ನಮಗೋಸ್ಕರ ನಮ್ಮಮ್ಮ ಅಷ್ಟೆಲ್ಲ ಕಷ್ಟಪಟ್ಲು ಅಂಕಲ್. ನಾವಿಬ್ರಿದ್ಕೊಂಡು ಕೂಡ ಅವಳಿಗೆ ಹೊಟ್ಟೆಗೆ ಹಾಕಕ್ಕಾಗಿಲ್ಲ. ಅಯ್ಯೋ ದೇವ್ರೇ. ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಇನ್ನು ನಾವು ಹೋಗ್ತೀವಿ. ದೇವರು ನಿಮ್ಮಂಥ ಮಕ್ಕಳು ಯಾರಿಗೂ ಕೊಡಬಾರ್ದ.
ಹಂಗಂತೇಳಿ ಅವ್ರು ಅಲ್ಲಿಂದ ಹೋಗ್ಬಿಡ್ತಾರೆ. ಆದ್ರೆ ಅವ್ರು ಮಾಡಿರೋ ತಪ್ಪನ್ನ ಯೋಚನೆ ಮಾಡ್ತಾ ಅವರಿಬ್ರು ತುಂಬಾನೇ ಕಷ್ಟಪಡ್ತಿರ್ತಾರೆ. ರಾತ್ರಿ ಪೂರ್ತಿ ಅಳ್ತಾ ಇರ್ತಾರೆ. ಬೆಳಗಾಗಿದ ತಕ್ಷಣ ಹಸುವಾದ ನಂತರ ಅವರು ಅಲ್ಲಿಂದ ಹಾರಕ್ಕೆ ಶುರು ಮಾಡ್ತಾರೆ. ಇವತ್ತು ಅವರು ಎಂಜಾಯ್ ಮಾಡೋ ಮೂಡಲ್ಲಿ ಇರ್ಲಿಲ್ಲ, ಆಹಾರ ಹುಡ್ಕೋ ಮೂಡಲ್ಲಿರ್ತಾರೆ.
ಅಣ್ಣ, ಎಷ್ಟು ಹೊತ್ತಿಂದ ಹುಡುಕ್ತಾ ಇದ್ದೀವಿ, ಆದ್ರೂ ಏನೂ ಸಿಕ್ಕಿಲ್ಲ. ನಮಿಗಂತೂ ಅಮ್ಮ ಎಷ್ಟು ಬೇಗ ಆಹಾರ ತಂದ್ಕೊಡ್ತಿದ್ರು ಅಲ್ವಾ?
ಮತ್ತೆ ಅವರಿಬ್ರು ಪಾಪ ಅಳಕ್ಕೆ ಶುರು ಮಾಡ್ತಾರೆ. ಸಾಯಂಕಾಲ ಆದ ನಂತರ ಅವರಿಬ್ರು ಆಹಾರವನ್ನು ಹುಡುಕೊಂಡು ಅವರ ಗೂಡಿಗೆ ಅವರಿಬ್ರು ಬರ್ತಾರೆ. ಮನೆಗೆ ಬಂದ ನಂತರ ಅಲ್ಲಿ ಅವ್ರ ಅಮ್ಮ ಇಲ್ದಿರೋದನ್ನ ನೋಡಿ ಅವ್ರು ತುಂಬಾ ಬೇಜಾರಾಗ್ತಾರೆ.
ಅಣ್ಣ, ತಿಂಡಿ ತಿನ್ನು ನೀನು, ಹೊಟ್ಟೆ ಹಸಿತಿದ್ಯಲ್ಲ ನಿಂಗೆ. ನೀನ್ ತಿನ್ನೋ ಟಿಂಕು, ನನಗೆ ಹೊಟ್ಟೆ ಹಸಿವಿಲ್ಲ. ಅಮ್ಮನ್ ನೆನ್ಪಾಗ್ತಾ ಇದೆ, ಅಮ್ಮನ ಜೊತೆಗೆ ತಿನ್ಬೇಕು ಅನ್ಸ್ತಿದೆ. ಹೌದಣ್ಣ, ನನಗೂ ಕೂಡ ಹಾಗೇನೆ ಅನ್ನಿಸ್ತಾ ಇದೆ ಈಗ.
ಆ ಸಮಯದಲ್ಲಿ ಅವರ ಅಮ್ಮ ಅಲ್ಲಿಗೆ ಬರ್ತಾಳೆ. ಆ ಮಕ್ಕಳನ್ನ ನೋಡಿ ಅವಳು ಸ್ಮೈಲ್ ಮಾಡ್ತಾಳೆ. ಅವರಿಬ್ರು ಅಮ್ಮನ್ನ ನೋಡಿ ಹೋಗಿ ಗಟ್ಟಿಯಾಗಿ ಅಪ್ಕೋತಾರೆ, ತುಂಬಾ ಸಂತೋಷ ಪಡ್ತಾರೆ.
ಅಮ್ಮ ಬದುಕಿದ್ದೀಯಾ? ಅಯ್ಯೋ ದೇವ್ರೇ, ನಮ್ಮನ್ ಬಿಟ್ಟೋಗ್ಬೇಡ ನೀನು.
ಹಾ ಮಕ್ಕಳ, ನಾನು ಸತ್ತೋಗಿಲ್ಲ. ನಿಮ್ಮಿಬ್ಬರಿಗೂ ಪಾಠ ಕಲ್ಸ್ಬೇಕಂತಾನೆ ನಾನು ಈ ನಾಟಕ ಆಡಿದ್ದು.
ಇಲ್ಲ ಅಮ್ಮ, ನಮ್ಮನ್ನ ನೀವು ಕ್ಷಮಿಸಿ, ನಾವು ನಿಮ್ ಜೊತೆ ತಪ್ಪಾಗಿ ನಡ್ಕೊಂಡ್ವಿ. ನೀವು ನಮಗೆ ಅರ್ಥ ಆಗಕ್ಕಂತ ಇದೆಲ್ಲ ಮಾಡಿದ್ರಿ. ಮೊದಲು ನೀವು ಆಹಾರನ ತಿನ್ನಿ ಬನ್ನಿ ನೀವು.
ಅದನ್ ಕೇಳಿಸ್ಕೊಂಡು ಹದ್ದು ಅಳಕ್ ಶುರು ಮಾಡುತ್ತೆ. ಅದು ತಿನ್ನಕ್ ಶುರು ಮಾಡುತ್ತೆ. ಮಕ್ಕಳ, ನೀವು ಬೇಗ ತಿನ್ನಿ. ನೀವಿಬ್ರು ಹಶ್ವಾಗಿರೋದ್ ನೋಡ್ಕೊಂಡು ನನ್ ಕೈಯಲ್ಲಿ ತಿನ್ನಕ್ಕಾಗಲ್ಲ. ಮತ್ತೆ ಮೂವರು ಸೇರ್ಕೊಂಡ್ ತಿನ್ನಕ್ ಶುರು ಮಾಡ್ತಾರೆ. ಅವರಮ್ಮ ಮತ್ತೆ ಬಂದಿರೋದನ್ನ ನೋಡಿ ಅವರಿಬ್ರು ತುಂಬಾನೇ ಅವತ್ತು ಸಂತೋಷ ಪಡ್ತಾರೆ. ಮಿಟ್ಟು, ಗಿಳಿ ಮತ್ತೆ ಕಾಗೆ ಅವತ್ತಲ್ಲಿಗ್ ಬರ್ತಾರೆ. ಅವ್ರ ಮೂವರ್ನ ನೋಡಿ ತುಂಬಾ ಸಂತೋಷ ಪಡ್ತಾರೆ. ಯಾಕಂದ್ರೆ ಹದ್ದು ತಾಯಿಯ ಈ ಪ್ಲಾನ್ ಅಲ್ಲಿ ಅವ್ರ ಮೂವರು ಕೂಡ ಇನ್ವಾಲ್ವ್ ಆಗಿರ್ತಾರೆ. ಚಿಂಕು ಮತ್ತೆ ಟಿಂಕುಗೆ ಅವರ ಜವಾಬ್ದಾರಿ ಚೆನ್ನಾಗೇ ತಿಳ್ಕೊತಾರೆ. ಹದ್ದನ್ನ ಅವತ್ತಿಂದ ಅವರು ತುಂಬಾ ಪ್ರೀತಿಸಕ್ ಶುರು ಮಾಡ್ತಾರೆ. ಅವತ್ತಿಂದ ಅವರು ಅವ್ರಿಗೋಸ್ಕರ, ಅವರ ತಾಯಿಗೋಸ್ಕರ ಕಷ್ಟಪಟ್ಟು ಆಹಾರವನ್ನು ತರ್ತಾ ಇದ್ರು. ಮತ್ತೆ ಮೂವರು ಸೇರ್ಕೊಂಡು ತುಂಬಾ ಸಂತೋಷವಾಗಿ ಊಟ ಮಾಡ್ತಿದ್ರು.